ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ macaroni pasta masala ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, macaroni pasta ಮಾಡಾಕ ಮೊದಲ ಗ್ಯಾಸ್ ಹೊಚ್ಕೊಳ್ಳೋನು, ಆಮೇಲೆ ಒಂದ ಕಡಾಯಿ ಇಡೋನು. ಕಡಾಯಿದಾಗ ಒಂದ್ ನಾಲ್ಕು ಗ್ಲಾಸ್ ನೀರ್ ಹಾಕೊಳ್ಳೋಣ ನೋಡ್ರಿ. ಈಗ ನೀರ ಕುದಿ ಬರ್ಲಿ. ವೀಕ್ಷಕರೇ ನೋಡ್ರಿ, ಇಲ್ಲಿಗ ನೀರ್ ಕುದಿಯಾಕತ್ತಾವು. ಇದ್ರಾಗ ಒಂದ್ ಅರ್ಧ ಚಮಚ ಉಪ್ಪು ಹಾಕೊಳ್ಳೋನು, ಆಮೇಲೆ ಒಂದ್ ಚಮಚ ಎಣ್ಣೆ ಹಾಕೊಳ್ಳೋನು. ಮತ್ತೀಗ ಒಂದ್ ಕಪ್ macaroni ತಗೊಂಡಿದ್ದೇನೆ ನೋಡ್ರಿ, ಅವತ್ನೀಗ ನೀರ್ನ್ಯಾಗ ಹಾಕೊಳ್ಳೋನು. ಈಗ ಇವ ಕುದೀಲಿ, ಒಂದ್ ಹತ್ತು ನಿಮಿಷ ಕುದ್ಯಾನ ಇವತ್ನ ತಕ್ಕೊಳ್ಳೋನು. ವೀಕ್ಷಕರೇ ನೋಡ್ರಿ, ಇಲ್ಲಿ macaroni ಎಲ್ಲ ಕುದ್ದವು ಮಸ್ತಾಗೆ. ಈಗ ಏನ್ ಮಾಡೋನು, ಇವತ್ನ ಗ್ಯಾಸ್ ಆಫ್ ಮಾಡೋನು. ಮತ್ತ ಇವತ್ನ ಹಿಂಗ ಒಂದ್ ಬೌಲ್ನಾಗ ಎಲ್ಲ ತಕ್ಕೊಳ್ಳೋನು. ವೀಕ್ಷಕರೇ ನೋಡ್ರಿ, ಇಲ್ಲಿ ಮ್ಯಾಕ್ರೋನಿನ ನೀರಾಗಿಂದೆಲ್ಲ ತಕ್ಕೊಂಡೈತಿ ಬಿಸಿನೀರ್ನಾಗಿಂದ. ಈಗ ಇದಕ್ಕ ಮಸ್ತಾಗಿ ಒಂದ ಒಗ್ಗರ್ಣಿ ಕೊಡೋನು ಬರ್ರಿ. ವೀಕ್ಷಕರೇ, macaroni ಪಾಸ್ತಾಕ ಒಗ್ಗರ್ಣಿ ಕೊಡಾಕ ಮೊದ್ಲ ಗ್ಯಾಸ್ ಹೊಚ್ಕೊಳ್ಳೋನು, ಆಮೇಲೆ ಒಂದು ಪ್ಯಾನ್ ಇಡೋನು. ಪ್ಯಾನ್ಯಾಗ ಒಂದು ನಾಲ್ಕು ಚಮಚ ಎಣ್ಣೆ ಹಾಕೊಳ್ಳೋನು ನೋಡ್ರಿ. ಈಗ ಎಣ್ಣೆ ಕಾಯ್ಲಿ. ವೀಕ್ಷಕರೇ, ಎಣ್ಣೆ ಕಾದೈತಿ. ಈಗ ಏನು ಮಾಡೋನು, ಒಂದು ಸಣ್ಣ ಹೆಚ್ಚಿದ್ದ ಉಳ್ಳಾಗಡ್ಡಿ ಹಾಕೋನು. ಈಗ ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೊಳ್ಳೋಣ ನೋಡ್ರಿ. ವೀಕ್ಷಕರೇ, ಉಳ್ಳಾಗಡ್ಡಿ ಹುರಿದಾವು. ಈಗ ಏನು ಮಾಡೋಣ, ಇದ್ರಾಗ ಕ್ಯಾಪ್ಸಿಕಮ್ ಸಣ್ಣ ಹೆಚ್ಕೊಂಡಿದ್ದೇನೆ ನೋಡ್ರಿ, ಅದನ್ನ ಹಾಕೊಳ್ಳೋನು. ಆಮೇಲೆ ಒಂದು ಗಜ್ರಿ ತಗೊಂಡಿದ್ದೇನೆ, ಅದನ್ನು ಸಣ್ಣ ಹೆಚ್ಕೊಂಡಿದ್ದೇನೆ, ಅದನ್ನು ಚಂದಂಗೆ ಒಗ್ಗರ್ಣಿದಾಗ ಮಿಕ್ಸ್ ಮಾಡ್ಕೊಳ್ಳೋನು. ಒಂದ್ ಎರಡು ನಿಮಿಷ ತನ ಮುಚ್ಚಿಡು ನೋಡ್ರಿ, ಗಜ್ರಿ ಅದು ಸ್ವಲ್ಪ ಬೇಯ್ಲಿ. ವೀಕ್ಷಕರೇ, ಎರಡು ನಿಮಿಷ ಆಗೈತಿ, ಈಗ ಮುಚ್ಚಳ ತೆಗಿಯೋನು. ಅಂದ್ರೆ ಸ್ವಲ್ಪ ಗಜ್ರಿ ಅದು ಸ್ವಲ್ಪ ಫ್ರೈ ಆದ್ರ ಚಲೋ ಹತ್ತದ ನೋಡ್ರಿ, ಇಲ್ಲಿಕ ಕಚ್ಚ ಕಚ್ಚ ಹತ್ತೈತಿ. ಈಗ ಏನ್ ಮಾಡೋನು, ಇದ್ರಾಗ ಒಂದ ಟೊಮ್ಯಾಟೊ ಹಾಕೋನು ಸಣ್ಣ ಹೆಚ್ಚಿದ್ದ. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಒಂದ್ ಚಮಚ ಹಾಕೊಳ್ಳೋನು. ಆಮೇಲೆ ಅರಿಶಿನ ಒಂದು ಅರ್ಧ ಚಮಚ ಹಾಕೊಳ್ಳೋಣ ನೋಡ್ರಿ. ಆಮೇಲೆ ಖಾರದ ಪುಡಿ ಒಂದು ಚಮಚ ಹಾಕೊಳ್ಳೋನು. ಈಗ ಎಲ್ಲ ಚಂದಂಗಿತ್ನ ಮಿಕ್ಸ್ ಮಾಡ್ಕೊಳ್ಳೋನು. ವೀಕ್ಷಕರೇ, ಒಗ್ಗರ್ಣಿದಾಗ ಟೊಮ್ಯಾಟೊ ಎಲ್ಲ ಚಂದಂಗೆ ಮಿಕ್ಸ್ ಆಗೈತೆ ನೋಡ್ರಿ. ಈಗ ಏನು ಮಾಡೋಣ, ಇದ್ರಾಗ ಮ್ಯಾಗಿ ಮ್ಯಾಜಿಕ್ ಮಸಾಲ ಒಂದು ಪ್ಯಾಕೆಟ್ ಹಾಕೊಳ್ಳೋನು. ಇದು ಪಾಸ್ತಾಗ ಮಸ್ತ್ ಟೇಸ್ಟ್ ಕೊಡ್ತೈತೆ ನೋಡ್ರಿ. ಆಮೇಲೆ ಒಂದು ಚಮಚ ಟೊಮ್ಯಾಟೊ ಸಾಸ್ ಹಾಕೊಳ್ಳೋನು. ಎಲ್ಲ ಚಲೋದಂಗ ಮಿಕ್ಸ್ ಮಾಡ್ಕೊಳ್ಳೋಣ ನೋಡ್ರಿ ಒಂದು ನಿಮಿಷ. ವೀಕ್ಷಕರೇ, ಮಸಾಲೆ ಸಾಸ ಎಲ್ಲ ಚಂದಂಗ ಒಗ್ಗರ್ಣಿದಾಗ ಮಿಕ್ಸ್ ಆಗೈತೆ ನೋಡ್ರಿ. ಈಗ ಏನು ಮಾಡೋನು, macaroni ಕುದಿಸಿದ macaroni ಇದಾವ್ರಲ್ಲ ಹತ್ನಿದ ಒಗ್ಗರ್ಣಿದಾಗ ಹಾಕೊಳ್ಳೋನು. ಮತ್ತು ಎಲ್ಲ ಚಲೋದಂಗ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ವೀಕ್ಷಕರೇ ನೋಡ್ರಿ, ಒಗ್ಗರ್ಣಿದಾಗ pasta ಎಲ್ಲ ಚಂದಂಗೆ ಮಿಕ್ಸ್ ಆಗೈತಿ. ಮತ್ತು ಒಂದು ನಿಮಿಷ ತನಕ ಹಿಂಗೆ ಚಂದಂಗೆ ಫ್ರೈ ಮಾಡ್ಕೊಂತ ಇರ್ಬೇಕು ನೋಡ್ರಿ. ಈಗ ಒಂದು ನಿಮಿಷ ಆಗೈತಿ. ಈಗ ಏನು ಮಾಡೋನು, ಗ್ಯಾಸ್ ಆಫ್ ಮಾಡೋನು. ಇದ್ರ ಮ್ಯಾಲ ಈಗ ಸಣ್ಣ ಹೆಚ್ಚಿದ್ದ ಕೊತ್ತಂಬರಿ ಹಾಕೊಳ್ಳೋನು. ಈಗ ನೋಡ್ರಿ ವೀಕ್ಷಕರೇ, macaroni pasta masala ready ಆಗೈತಿ. ಈಗ ಏನು ಮಾಡೋಣ, ಇದನ್ನ ಸರ್ವ್ ಮಾಡೋನು ಬರ್ರಿ.
ನೋಡಿದ್ರಲ್ಲ ವೀಕ್ಷಕರೇ, macaroni ಪಾಸ್ತಾ ಮಸಾಲ ಎಷ್ಟು ಮಸ್ತಾಗಿ ರೆಡಿ ಆಯ್ತಂತ. ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನನ್ನ ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.